ಏನಪ್ಪ ಅಂದರೆ ನೀವಾಗ ನೋಡ್ತಾ ಇರ್ಬೋದು, ಅಪ್ಪು ಅವರ ಒಂದು ದೇವಸ್ಥಾನ ಹತ್ರನೇ ಇದ್ದೀನಿ ಅಂತ ಹೇಳ್ಬೋದು. ಇನ್ನೂ ಕೆಲವೇ ಸಮಯದಲ್ಲಿ ಅವರ ಹುಟ್ಟುಹಬ್ಬ ಇದೆ. ಐವತ್ತನೇ ಹುಟ್ಟುಹಬ್ಬಕ್ಕೆ ಇವಾಗೇನು ನೀವು ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಒಂದು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನದ ರೀತಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿರುವಂಥದ್ದು. ಇವಾಗ ನೀವೇನು ನೋಡ್ತಾ ಇದ್ದೀರಾ ಅದರಲ್ಲಿ ನೋಡ್ಬೋದು, ಇನ್ನೂ ಟೈಮ್ ಇದೆ, ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಂದರೆ ಪ್ರತಿ ವರ್ಷ ಏನಾಗುತ್ತೆ ಅಂದರೆ, ಅಂದರೆ ಈ ವರ್ಷ ಏನಾಗುತ್ತೆ ಅಂದರೆ ಐವತ್ತನೇ ಹುಟ್ಟುಹಬ್ಬ, ಐವತ್ತನೇ ಹುಟ್ಟುಹಬ್ಬ ಆಗಿರೋದ್ರಿಂದ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೂಡ ಬಂತು. ಅದಕ್ಕೋಸ್ಕರ ನೋಡೋಣ ಯಾವ ರೀತಿ ನಡೀತಾ ಇದೆ ಕೆಲಸ ಅಂತ ಹೇಳ್ಬಿಟ್ಟು ನಾವು ನೋಡೋಕ್ಕೆ ಬಂದಿರೋದು. ಒಂದು ದೇವಸ್ಥಾನ ರೀತಿ ಸೆಟ್ ಆಗ್ತಾ ಇದ್ದಾರೆ.
ವರ್ಷದನ್ನ ಸ್ವಲ್ಪ ವಿಶೇಷ ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿ ಮಾಡ್ತಾಯಿದ್ದೀವಿ. ಇವಾಗ ತಾನೇ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಇದು ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಇನ್ನು ಪ್ಲ್ಯಾನ್ಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಬಟ್ ತುಂಬ ವಿಶೇಷವಾಗಂತೂ ಇದ್ದೇ ಇರುತ್ತೆ.
ಓಕೆ ಸರ್, ಇನ್ನೊಂದು ಇನ್ನೊಂದು ಎರಡು ದಿನ ಇದೆ, ಒಂದು ಅಥವಾ ಎರಡು ದಿನ.
ಹ್ಞೂ
ಬಟ್ ಇವಾಗಲೇ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ದೊಡ್ಡ ಮಟ್ಟ ಅನ್ನೋದಕ್ಕಿಂತ ಸ್ವಲ್ಪ ಇವಾಗ ಅವರು ಗುಡಿಯಲ್ಲಿ ಇರಬೇಕಾಗಿತ್ತು ದೇವ್ರ ಥರ, ಅದೇ ಥರ ನಾವು ಮಂಟಪದಲ್ಲಿ ಅವ್ರನ್ನ ಗುಡಿಯಲ್ಲಿ ಇಟ್ಟು ಮಂಟಪದಲ್ಲಿ ಎಲ್ಲರೂ ಆ ಮಂಟಪದಲ್ಲಿ ರೆಡಿ ಇಟ್ಟು ದೇವ್ರು ಎಲ್ಲಿರ್ತಾರೆ ಹೇಳಿ, ಗುಡಿಯಲ್ಲಿ ಇರ್ತಾರಲ್ವ, ಅದೇ ಥರ ನಾವು ಅವ್ರನ್ನ ದೇವ್ರ ಸ್ಥಾನದಲ್ಲಿ ನೋಡೋದಕ್ಕೆ ಆಸೆ ಪಟ್ಟು ಆ ಥರ ಮಾಡ್ತಾಯಿದ್ದೀವಿ.
ಹಾಂ, ಹೌದು. ಇಲ್ಲಿ ಮಂಟಪ ರೆಡಿ, ಮಂಟಪ ರೆಡಿ ಆಗ್ತಾ ಇರೋದಿಲ್ಲ. ಹಾಂ ಹಾಂ
ಇದು ಬರ್ತಾ ಬರ್ತಾ ನೋಡೋಣ, ಇನ್ನು ಚೆನ್ನಾಗಿ ಆಗ್ತಾನೆ. ನಾವು ಸ್ವಲ್ಪ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನಮಗೂ. ಕೆಲಸ ಪ್ಲ್ಯಾನು ಒಂದೇ ಟೈಮ್ ಮಾಡ್ಕೊಂಡು ಹೋದ್ರೂ ಗೊತ್ತಾಗಲ್ಲ. ಸ್ವಲ್ಪ ಏನು ಆ್ಯಡ್ ಮಾಡಬೇಕು, ಏನು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ.
ಹ್ಞೂ ಇದನ್ನ ನಿಮಗೆ ಇದನ್ನ ಹೊರತುಪಡಿಸಿದ್ರೆ ಅಪ್ಪು ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅದರಿಂದ ನಮಗೆ ಅಪ್ಪು ಅಂದರೆ ಯಾವಾಗಲೂ ವಿಶೇಷ, ಎಷ್ಟೋ ಜನಕ್ಕೆ ಆದರ್ಶ.
ಹಾಂ ಹಾಂ ಹಾಂ
ಜೊತೆಗೆ ಅವರು ಮಾಡಿರೋ ಕೆಲಸಗಳನ್ನ ಪ್ರತಿಯೊಬ್ಬರು ನೆನೆಸ್ಬೇಕು ಅಂದಾಗ ಈ ಥರ ಕೆಲಸಗಳು ಮಾಡಿದಾಗ ಪ್ರತಿಯೊಬ್ಬರಲ್ಲೂ ಸ್ಫೂರ್ತಿ, ಅವರು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಅಪ್ಪು ಅವರು. ಅದರಿಂದ ನಾವು ಸ್ವಲ್ಪ ನಮಗೆ ಸಿಕ್ಕಿರೋದನ್ನು ಅದೃಷ್ಟ ಅಂತೇಳಿ ಆ ಒಂದು ನಮಗೆ ಸಿಕ್ಕಿದೆಯಲ್ಲ ಕೆಲಸ, ಅದನ್ನು ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತೇಳಿ ಈ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ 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 ಅಂದರೆ ಸರ್, ಈಗ ಅವರು ತೀರೋಗಿ ಮೂರು ವರ್ಷ ಆಯಿತು.
ಹೌದು,
ಅಂದರೆ ಒಂದು ರೀತಿಯ ಅಂದರೆ ತಡ್ಕೊಳಕ್ಕಾಗಲ್ಲ ಅಂತ ಒಂದು ರೀತಿ.
ನಮಗೆ ಇಲ್ಲಿ ಬಂದಾಗೆಲ್ಲ ಒಂದು ಫೀಲ್ ಕಾಡ್ತಾನೆ ಇರುತ್ತೆ.
ಹಾಂ
ಇವರೆಲ್ಲ ಇರ್ತಾರೆ, ಹೋಗಿದ್ದಾರೆ, ನಮ್ಮಂಥವ್ರೆಲ್ಲರೂ ಆ ಥರ ಇಲ್ಲಿ ಸಮಾಜದಲ್ಲಿ ಎಂತೆಂಥ ಅನಾಚಾರ ಮಾಡೋರೆಲ್ಲ ಇರ್ತಾರೆ.
ಹಾಂ ಹಾಂ
ತುಂಬ ಒಳ್ಳೆಯವ್ರನ್ನೆಲ್ಲ ಬೇಗ ಕರ್ಕೊಂಡ್ಬಿಡ್ತಾನಲ್ಲ ಅನ್ನೋ ಫೀಲ್ ಇಲ್ಲಿ ಬಂದಾಗೆಲ್ಲ ಕಾಡ್ತಾ ಇರುತ್ತೆ ನಮಗೆ. ಹಾಗಾಗಿ ನಾವು ಈಗ ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಇವಾಗ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಟ್ಟು ಮತ್ತಷ್ಟು ಈ ಥರ ಜನಗಳನ್ನ ಅಪ್ಪು ಅಂತವ್ರನ್ನ ಭೂಮಿ ಮೇಲೆ ಕಳ್ಸೋಕ್ಕೆ ಪ್ರಯತ್ನ ಮಾಡಪ್ಪ ಅಂತ ಕೇಳ್ಕೊಬೋದು ಅಷ್ಟೇ ಭಗವಂತನ ಹತ್ರ.
ಹ್ಞೂ ಹಾಂ ಇನ್ನೊಂದ್ಸತಿ ಅಪ್ಪುನೇ ಬರಲಿ ಅಂತ ಸರ್.
ಇನ್ನೊಂದ್ಸಲ ಅಪ್ಪನೇ ಬರಲಿ ಅಂತ ಕೇಳ್ಕೋಬೇಕು.
ಹಾಂ
ಅದರಲ್ಲೂ ಅಣ್ಣವ್ರ ಮಗನಾಗಿ ಬರಲಿ, ಮತ್ತೊಬ್ಬರು rajkumar ಬರಲಿ, ಈ ಥರ ಕೇಳ್ಕೊಬೋದು ನಾವು.
ಹಾಂ ಹಾಂ ಹಾಂ
ಅದನ್ನ ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ಭಗವಂತನಲ್ಲಿ ಕೇಳ್ಕೊಳ್ಳೋದು ಮತ್ತೊಬ್ಬರು rajkumar ಬರಲಿ, ಮತ್ತೊಬ್ರು ಅಪ್ಪು ಬರಲಿ, ಅವರು ಸಮಾಜಮುಖಿ ಕೆಲಸಗಳು ಮತ್ತಷ್ಟು ಜಾಸ್ತಿ ಆಗಲಿ, ಅಂತ ಕೇಳ್ಕೊಂಡು ನಾವು ಅವ್ರನ್ನ ನೆನಿಬೋದು ಅಷ್ಟೇ.
ಸರ್, ಇನ್ನೊಂದಂದ್ರೆ ಅವರು ನಿಧನರಾದ್ಮೇಲೆ ಅವರು ಸಹಾಯಗಳು ತುಂಬ ಹೊರಗಡೆ ಬಂತು.
ಹೀಗೆ
ಅಂದ್ರೆ ಅವ್ರು ಮುಂಚೆ ಯಾರಿಗೂ ಏನಾರು ಸಹಾಯ ಮಾಡಿದ್ರು ಹೇಳ್ಕೊತಾ ಇರ್ಲಿಲ್ವಂತೆ.
ಸರ್, ಅದು ಹೇಳ್ತಾರಲ್ಲ ಸರ್, ಗಾದೆನೇ ಇದೆಯಲ್ಲ, ಎಲೆ ಮರೆ ಕಾಯಿ ಅಂತ. ಕೆಲವೊಬ್ರದ್ದು ಆ ಥರ ಅವ್ರು ಮಾಡಿರೋದು ಎಡಗೈ ಮಾಡಿದ್ದು ಬಲಗೈ ಗೊತ್ತಾಗಲ್ಲ ಅಂತಾರಲ್ಲ, ಆ ಥರದಲ್ಲಿ ಅಪ್ಪು ಅವರು ಮೊದಲಿಗರು ಕರ್ನಾಟಕದಲ್ಲಿ ನಮಗೆ ಗೊತ್ತಿರೋ ಥರ. ಹಾಗಾಗಿ ನಾವು ಅವ್ರಿಗೆ ಯಾವಾಗಲೂ ವಿಶೇಷ ಗೌರವ ಕೊಡಲೇಬೇಕು, ವಿಶೇಷವಾಗಿ ಅವ್ರನ್ನ ನೆನೀತಾನೇ ಇರಬೇಕು. ಮತ್ತಷ್ಟು ಈ ಯೂತ್ಸ್ ಏನಿದೆಯಲ್ಲ ಅವ್ರಿಗೆಲ್ಲ ಅವ್ರನ್ನ ಆದರ್ಶವಾಗಿ ಇಟ್ಕೊಂಡು ಬಾಳಿ ಬದುಕಿ ಭೂಮಿ ಮೇಲೆ ಅಂತಲೂ ನಾವು ಹೇಳ್ಬೋದು. ನಾವು ಕೂಡ ಅದೇ ಥರ ಬದುಕೋ ಪ್ರಯತ್ನ ಮಾಡಬೇಕು. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನ ಯಾವತ್ತೂ ನಾಲ್ಕು ಜನಕ್ಕೆ ತಿಳಿಸುವಂಥ ಕೆಲಸಗಳು ಆಗಬೇಕು, ಜೊತೆಗೆ ಅವ್ರ ಥರ ಬದುಕುವಂಥ ಪ್ರಯತ್ನನ ಎಲ್ಲರೂ ಮಾಡಬೇಕು ಅಂತ ನನ್ನ ಆಸೆ.
ಅವರ ವೈಯಕ್ತಿಕ ಜೀವನ ಬಿಟ್ಟು ಸಿನಿಮಾ ಜೀವನಕ್ಕೆ ಬಂದ್ರೆ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ, ಫ್ಯಾಮಿಲಿ ಆಡಿಯನ್ಸ್ ನೋಡುವಂಥ ಸಿನಿಮಾಗಳನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳೋದು
ಇವತ್ತಿನ ಕೆಲವೊಂದು ಸಿನಿಮಾಗಳು ನಿಮಗೆ ಗೊತ್ತಿದೆ, ಅಂಥದ್ರಲ್ಲಿ ಅವರು ಆಯ್ಕೆ ಮಾಡ್ಕೊಂಡಂಥ ಸಿನಿಮಾಗಳು ಕೆಲವೊಂದರಲ್ಲಿ ಸಮಾಜಕ್ಕೆ ಯಾವ ಥರ ಗೈಡ್ ಮಾಡಬೇಕು ಅಂತನ ಅವ್ರನ್ನ ಮೊದಲೇ ತಿಳ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಂಡೇ ಮಾಡಿದ್ದಾರೆ ಅಂತ ನಾವು ಅಂದ್ಕೊತೀವಿ. ಹಾಗಾಗಿ ಅವ್ರು ಯಾವಾಗಲೂ ವಿಶೇಷವಾಗಿಯೇ ಇರ್ತಾರೆ. ಸಿನಿಮಾಗಳಾಗ್ಬೋದು, ಅವ್ರ ವೈಯಕ್ತಿಕ ಜೀವನ ಆಗ್ಬೋದು, ಮತ್ತು ಏನೇ ಆಗಿರ್ಬೋದು, ಅವರು ಅಪ್ಪು ಅವರು ಯಾವತ್ತೂ ಕರ್ನಾಟಕಕ್ಕೆ ಅಪ್ಪು ಅವರೇ, ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಆ ಥರ ನನ್ನ ಅಭಿಪ್ರಾಯ.
ಸರಿ.